ವಚನಕಾರ BokkasadaChikkanna. ಕಾಲ 12ನೆಯ ಶತಮಾನ. ಅಂಕಿತನಾಮ
ಬಸವಣ್ಣ ಪ್ರಿಯ ನಾಗರೇಶ್ವರಲಿಂಗ.
BokkasadaChikkanna 12ನೆಯ ಶತಮಾನದ ಶಿವಶರಣರು. ಇವರ ಕಾಯಕ ಬೊಕ್ಕಸದ ಮೇಲ್ವಿಚಾರಣೆ, ಬಿಜ್ಜಳನ ಬೊಕ್ಕಸದ ಅಧಿಕಾರಿಯಾಗಿದ್ದರೆಂದು ತಿಳಿಯುತ್ತದೆ.
ಬಸವಣ್ಣ ಪ್ರಿಯ ನಾಗರೇಶ್ವರಲಿಂಗ
ಎಂಬ ಅಂಕಿತದಲ್ಲಿ ವಚನಗಳನ್ನು ಬರೆದಿದ್ದಾರೆ. ಇವರ ಒಟ್ಟು 10 ವಚನಗಳು ದೊರಕಿವೆ. ತಮ್ಮ ವೃತ್ತಿ ವಿವೇಚನೆ ಮಾಡುತ್ತಾರೆ. ಇಷ್ಟಲಿಂಗ ಪ್ರಾಣಲಿಂಗಗಳ ಅಭೇದತ್ವ, ಕಾಯಕದ ಮಹತ್ವವನ್ನು ಕೆಲವು ವಚನಗಳಲ್ಲಿ ತಿಳಿಸುತ್ತಾ ಕಾಯಕದಲ್ಲಿಯೇ ಶಿವನನ್ನು, ಶಿವಜ್ಞಾನವನ್ನು ಕಾಣಬೇಕು ಎಂದು ಪ್ರತಿಪಾದಿಸುತ್ತಾರೆ. ಶೀತವುಳ್ಳನ್ನಕ್ಕ ಉಷ್ಣವ ಪ್ರತಿಪಾದಿಸಬೇಕು, ಉಷ್ಣವುಳ್ಳನ್ನಕ್ಕ ಶೀತವ ಪ್ರತಿಪಾದಿಸಬೇಕು. ದಿವದಲ್ಲಿ ಎದ್ದು ರಾತ್ರಿಯಲ್ಲಿ ಒರಗುವನ್ನಕ್ಕರ ಅದ್ವೈತ ಅಸತ್ಯ ನೋಡ, ಇದು ಕಾರಣ ಕ್ರಿಯೆ ಮರೆಯಲಿಲ್ಲ, ಅರಿವು ಶೂನ್ಯವೆಂದು ಬಿಡಲಿಲ್ಲ. ಅದು ಶಿಲೆಯ ಮರೆಯ ಪಾವಕ ತಿಲದೊಳಗಣ ತೈಲ, ಅವರ ಒಲವರದಲ್ಲಿ ಕುಲವ ಕಾಣಬೇಕು.
ಬಸವಣ್ಣ ಪ್ರಿಯ ನಾಗರೇಶ್ವರಲಿಂಗವನರಿವುದಕ್ಕೆ.
ಇವರ ವಚನಗಳಲ್ಲಿ ಸಾಮಾಜಿಕ ಚಿಂತನೆಗಿಂತ ತತ್ವ ಪ್ರತಿಪಾದನೆಯನ್ನು ಹೆಚ್ಚಾಗಿ ಕಾಣಬಹುದಾಗಿದೆ. ತತ್ವ ಪ್ರತಿಪಾದನೆಗಾಗಿ ಬೊಕ್ಕಸವನ್ನೇ ರೂಪಕವಾಗಿ, ಪ್ರತಿಮೆಯಾಗಿ ಬಳಸಿಕೊಂಡಿದ್ದಾರೆ. ತಮ್ಮ ವೃತ್ತಿಯನ್ನೇ ತಾತ್ವಿಕ ನೆಲೆಗಟ್ಟಿಗೆ ಹೊರಳಿಸಿಕೊಂಡಿದ್ದಾರೆ. ಕಾಯಕದಿಂದ ಶಿವಜ್ಞಾನವನ್ನು, ಶಿವನನ್ನು ತಿಳಿಯಲು ಸಾಧ್ಯವೆನ್ನುವ ಮಹಾನ್ ಶಿವತತ್ವ ಗಣ ಶರಣ ಚಿಕ್ಕಣ್ಣ. ಬೆಳಗಿನಿಂದ ರಾತ್ರಿ ಮಲಗುವ ತನಕ ಚಟುವಟಿಕೆಗಳಲ್ಲಿ ಒಂದಕ್ಕೂ ಮತ್ತೊಂದಕ್ಕೂ ಸಾಮರಸ್ಯವಲ್ಲದಿರುವುದನ್ನು ಶೀತವುಳ್ಳನ್ನಕ್ಕ ಉಷ್ಣವ ಪ್ರತಿಪಾದಿಸಬೇಕು, ಉಷ್ಣವುಳ್ಳನ್ನಕ್ಕ
ಶೀತವ ಪ್ರತಿಪಾದಿಸಬೇಕು
ಎಂದು ಹೇಳುತ್ತಾ ಸಾಮರಸ್ಯದಲ್ಲಿ ಹೊಂದಾಣಿಕೆಯದ್ದು ಪ್ರಧಾನ ಪಾತ್ರವೆಂದು ಹೇಳಿರುವುದು ಮತ್ತು ಆತನ ಒಲವಿನಲ್ಲಿ ಕುಲವ ಕಾಣಬೇಕು ಎಂಬ ನುಡಿಮುತ್ತು ಇಂದು ಹೆಚ್ಚು ಪ್ರಸ್ತುತತೆಯನ್ನು ಪಡೆಯುತ್ತದೆ. ಮುಂದಿನ ವಚನದಲ್ಲಿ ಚಿಕ್ಕಣ್ಣನ ವ್ಯಾವಹಾರಿಕ ಗುಣ ಮೆಚ್ಚುವಂಥದ್ದು.
ಎಲ್ಲರ ಪರಿಯಲ್ಲ ಎನ್ನ ಊಳಿಗ, ಬಸವಣ್ಣ ಚೆನ್ನ ಬಸವಣ್ಣ ಕೊಟ್ಟ ಕಾಯಕ. ಸತ್ಕ್ರೀ ಎಂಬ ಅರಸಿಯ ಅಪಮಾನಕ್ಕೆ, ಲೌಕಿಕಕ್ಕೆ ಬೊಕ್ಕಸದ ಭಂಡಾರಕ್ಕೆ, ಈ ವರ್ತಕ ಶುದ್ಧವಾದ ಮತ್ತೆ ಒಳಗಣ ಮುತ್ತು, ಬೆಳಗುವ ರತ್ನ, ಥಳಥಳಿಸುವ ವಜ್ರ, ಈ ಕಾಯಕದ ಹೊಲಬ ಕೊಟ್ಟ ಮತ್ತೆ ಕಳವಿನಿಸಿಲ್ಲದಿರಬೇಕು. ಬಸವಣ್ಣ ಪ್ರಿಯ ನಾಗರೇಶ್ವರ ಲಿಂಗವನರಿಯಬಲ್ಲಡೆ. ತಮ್ಮ ಕಾಯಕದ ಬಗೆಗಿನ ಮಾತು ಈ ವಚನದಲ್ಲಿದೆ. ಎಲ್ಲರ ಪರಿಯಲ್ಲ ಎನ್ನ ಊಳಿಗ, ಬಸವಣ್ಣ ಚೆನ್ನಬಸವಣ್ಣ ಕೊಟ್ಟ ಕಾಯಕ. ಊಳಿಗ ಎಂದರೆ ಕೆಲಸ, ಕಾಯಕ ಎಂದರ್ಥ. ಈ ಕಾಯಕ ಶುದ್ಧವಾಗಿದ್ದರೆ ಅದು ಮುತ್ತಾಗುತ್ತದೆ, ರತ್ನವಾಗುತ್ತದೆ, ವಜ್ರವೂ ಆಗುತ್ತದೆ. ಬೊಕ್ಕಸದ ಕಾಯಕದಲ್ಲಿ ಹುಸಿ ಕಳವು ಇಲ್ಲದಿರಬೇಕು, ಪ್ರಾಮಾಣಿಕವಾಗಿರಬೇಕು. ಅದರಿಂದ ಮಾತ್ರವೇ ಲಿಂಗಾಂಗ ಸಾಧ್ಯವಾಗುತ್ತದೆ ಎಂದಿದ್ದಾರೆ ಶರಣರು. ಇವರ ಮತ್ತೊಂದು Vachana: ಗಾಂಧರ್ವಕ್ಕೆ ರಾಗವ ಹೆಸರಿಟ್ಟಂತೆ, ಸ್ವರವೊಂದು ಸಂಚಾರದ ಪರಿ ಬಣ್ಣ ಬೇರಾದಂತೆ, ಗೋವರ್ಣ ಹಲವು ಕ್ಷೀರ ಏಕವರ್ಣವಾದಂತೆ, ಕಾಯಕ ಹಲವಾದಲ್ಲಿ ಮಾಡುವ ಮಾಟ ಶರಣರೊಳಗಾಟ, ಲಿಂಗವ ಕೂಟ ಕೂಡುವ ಏಕವಾಗಿರಬೇಕು, ಬಸವಣ್ಣ ಪ್ರಿಯ ನಾಗರೇಶ್ವರ ಲಿಂಗವನರಿವುದಕ್ಕೆ. ಗಾಂಧರ್ವ ವಿದ್ಯೆಯಾದ ಸಂಗೀತದಲ್ಲಿ ಅಸಂಖ್ಯಾತ ರಾಗಗಳಿದ್ದರೂ ಅವೆಲ್ಲಕ್ಕೂ ಆಧಾರವಾಗಿರುವ ಸ್ವರಗಳು ಮಾತ್ರ ಒಂದೇ ಬಗೆ. ಸ್ವರ ಸಂಚಾರದ ಮೂಲಕ ಅವು ಭಿನ್ನ ರಾಗಗಳ ಅನುಭವ ಕೊಡುತ್ತವಷ್ಟೆ. ಅದೇ ರೀತಿ ಹಸುಗಳ ಬಣ್ಣ ಹಲವು ಬಗೆಯದ್ದಾಗಿದ್ದರೂ ಅವೆಲ್ಲ ಕೊಡುವ ಹಾಲಿನ ಬಣ್ಣ ಮಾತ್ರ ಬಿಳಿಯದು. ಕಾಯಕದ ಉದ್ದೇಶವೂ ಅದೇ ರೀತಿ ಎನ್ನುತ್ತಾರೆ ಚಿಕ್ಕಣ್ಣ. ಕಾಯಕಗಳು ಅಸಂಖ್ಯಾತ ನಿಜ, ಆದರೆ ಅವು ದೇಹಶ್ರಮದ ವಿವಿಧ ರೀತಿಗಳು ಅಷ್ಟೇ. ಶರಣರ ಕ್ರಿಯೆಯಾಟ ಕೂಟದ ತಾಣಗಳು ಮತ್ತು ಲಿಂಗದರಿವು ಸಾಧಿಸುವ ಮಾರ್ಗಗಳು, ಉದ್ದೇಶ ಅವೆಲ್ಲವೂ ಏಕಮುಖಿಯಾಗಿದ್ದು ಒಂದೇ ಗುರಿಯನ್ನು ಹೊಂದಿವೆ ಎನ್ನುತ್ತಾರೆ ಚಿಕ್ಕಣ್ಣ. ಒಟ್ಟಿನಲ್ಲಿ ಹಲವಾರು ಭಾವನೆಗಳನ್ನು ಒಳಗೊಂಡ ಮನಸ್ಸನ್ನು ಅರಿಯುವುದು ಮುಖ್ಯ.
ಚಿನ್ನ ಒಂದೇ ಆದರೂ ಅದರಿಂದ ಮಾಡುವ ಬಂಗಾರದ ಆಭರಣಗಳು ಹಲವು ಬಗೆಯಲ್ಲಿರುತ್ತವೆ. ಕ್ರಿಯಾಜ್ಞಾನ ಸಮನ್ವಯತೆಯಿಂದ ಪರಿಶುದ್ಧ ಅರಿವಿನ ಬೆಳಕನ್ನು ಪಡೆದಾಗ ಮಾತ್ರ ಬೊಕ್ಕಸದ ಕಾಯಕದ ಲೆಕ್ಕ ಒಪ್ಪಿಸಬಹುದು ಎಂಬುದನ್ನು ಹೆಮ್ಮೆಯಿಂದ ಅಷ್ಟೇ ಸೊಗಸಾಗಿ ತಮ್ಮ ವಚನಗಳಲ್ಲಿ ಹೇಳಿಕೊಂಡಿದ್ದಾರೆ. ಬೊಕ್ಕಸದ ಚಿಕ್ಕಣ್ಣನವರು ಅಪರೂಪದ ಪರಿಶುದ್ಧ ಶರಣರಾಗಿದ್ದಾರೆ. ನಾನಾ ಬಹುವರ್ಣದ ಬೊಕ್ಕಸವ ಹೊತ್ತು ಮಾಡುವಲ್ಲಿ ಭಾವದ ಬಹುಚಿತ್ತವನರಿಯಬೇಕು. ನಾನಾ ವರ್ಣದ ಆಭರಣ 18 ಆಶ್ರಯಂಗಳ ತೊಡುವಲ್ಲಿ ದ್ರವ್ಯವ ಕೊಡುವಲ್ಲಿ ಇಂದ್ರಿಯಾತ್ಮನ ಬೆಂಬಳಿಯನರಿಯಬೇಕು. 8 ರತ್ನದ ಕಾಂತಿ ಜೀವರತ್ನದ ಕಳೆ ಭಾವಿಸಿ ಏಕವ ಮಾಡಿ ನಡೆವುದು ನೀವು ಕೊಟ್ಟ ಕಾಯಕ ತನುವಿಂಗೆ ಕ್ರೀ ಆತ್ಮಂಗೆ ಅರಿವು. ಆ ಅರಿವಿಂಗೆ ಮಹಾಬೆಳಕು ಒಡಗೂಡಿ ಕರಿಗೊಂಡಲ್ಲಿ ಬೊಕ್ಕಸದ ಮಣಿಹವನೊಪ್ಪಿಸಬೇಕು ಬಸವಣ್ಣ ಪ್ರಿಯ ನಾಗರೇಶ್ವರಲಿಂಗಕ್ಕೆ.